ನಿಟ್ಟಿನಲ್ಲಿ.
ಈ ಅವಧಿಯಲ್ಲಿ ನಿಮ್ಮ ಶೈಕ್ಷಣಿಕವಾಗಿ ಹೇಗಿದ್ರಿ ಓದೋದ್ರಲ್ಲಿ?
ಏವ್ರೇಜ್ ಆಯಿತಾ, ಅಂದರೆ ಫೈಲ್ ಆಗುವ ಕ್ಯಾಂಡಿಡೇಟ್ ಅಂತೂ ಅಲ್ಲ, ಫಸ್ಟ್ ಬರುವ ಕ್ಯಾಂಡಿಡೇಟು ಸಹ ಅಲ್ಲ, ಅದೆರಡರ ಮಿಡ್ಲಲ್ಲಿದ್ದೆ, ಮ್ಯಾನೇಜ್ ಮಾಡಿಕೊಂಡಿದ್ದೆ.
ಮ್ಯಾನೇಜ್ ಮಾಡ್ಕೊಂಡು ಪಾಸ್ ಆಗುವ.
ಆಗ ಅಂದರೆ ಆ ಸ್ಕೂಲಲ್ಲಿ ನನ್ನ ಟೀಚರ್ಗಳು ಎಂತ ಹೇಳ್ತಿದ್ರಂದರೆ, ಎಲ್ಲ ಮಕ್ಕಳು ರ್ಯಾಂಕ್ ತೆಗೆದ್ರೆ ಇದಕ್ಕೆಲ್ಲ ಯಾರು ಬರೋದು, ಈಗ ಅವಳಲ್ಲಿ ಆ ಟ್ಯಾಲೆಂಟ್ ಇದೆ, ಅವಳು ಮುಂದುವರಿಲಿ ಬಿಡಿ ಅಂತ.
ಹ್ಮ್
ನನ್ನ ಹೈಸ್ಕೂಲಲ್ಲಿ ನಂಗೆ ಈಗಲೂ ಸಹ ಕೆಲವು ಟೀಚರ್ಸ್ಗಳು ಹೇಳಿದ ನೆನಪಿದೆ, ಎಲ್ಲರೂ ಮಾರ್ಕ್ ತೆಗಿಬೇಕು ಅಂತ ನಾವು ಪ್ರೆಷರ್ ಮಾಡಲಿಕ್ಕೆ ಆಗೋದಿಲ್ಲ, ಅಥವಾ ಎಲ್ಲರೂ ಕಲ್ಚರಲ್ಗೆ ಹೋಗಬೇಕು ಅಂತ ಪ್ರೆಷರ್ ಮಾಡಲಿಕ್ಕೆ ಆಗೋದಿಲ್ಲ. ಅವಳಲ್ಲಿ ಇದೆ ಟ್ಯಾಲೆಂಟ್, ಅವಳು ಮುಂದುವರಿಲಿ, ಅವಳು ಫೇಲ್ ಆಗೋ ಕ್ಯಾಂಡಿಡೇಟ್ ಅಲ್ಲಲ್ಲ, ಹೋಗಲಿ ಬಿಡಿ ಅಂತ
ಟೀಚರ್ಸ್ ಏನೋ ಹಾಗೆ ಹೇಳಿದ್ರು. ಈಗ ಸಹಜವಾಗಿ ಮನೆಯಲ್ಲಿ ಅಪ್ಪ ಅಮ್ಮನಿಗೆ, ಜ- ಮನೇಲಿ ಇರೋರಿಗೆ ಇದ್ದೇ ಇರುತ್ತೆ, ಮಗಳು ಓದಬೇಕು, ಒಳ್ಳೆ ರ್ಯಾಂಕ್ ಬರಬೇಕು, ಮಾರ್ಕ್ ಬರಬೇಕು, ಟಾಪ್ ಬರಬೇಕು ಅಂತೆಲ್ಲ. ನಿಮ್ಮ ಮನೇಲಿ ಆ ರೀತಿ ಏನಾಯ್ತು?
ಇತ್ತು ಆಯ್ತಾ. ಅಂದರೆ ಕಲ್ಚರಲ್ಗೆ ಹೋಗದೆ ನೀನು ಕೂತ್ಕೊ ಅಂತೇಳಿ ಇರಲಿಲ್ಲ, ಅದನ್ನು ಬ್ಯಾಲೆನ್ಸ್ ಮಾಡು, ಇದನ್ನು ಬ್ಯಾಲೆನ್ಸ್ ಮಾಡು, ಕಲಿ, ಇದ್ರ ಜೊತೆ ಇದು ಮಾಡು ಅಂತ.
ಹ್ಮ್ ಏನು
ಬಟ್ ಆದರೆ ಕೆಲವು ಚುಚ್ಚು ಮಾತುಗಳು ಸಹ ಬಂದಿದೆ. ಆ ಕುಣಿದು ಮಾತ್ರ ಅಲ್ಲ, ಕೆಲವು ಇಷ್ಟ ಆಗದ ಟೀಚರ್ಸ್ಗಳು ಅಥವಾ ಫ್ಯಾಮಿಲಿಯವರೆಲ್ಲ ಇರ್ತಾರಲ್ಲ, ಕುಣಿಯೋದು ಮಾತ್ರ ಅಲ್ಲ, ಕುಣಿಯೋದ್ರಲ್ಲಿ ಮಾತ್ರ ಅಲ್ಲ, ಮಾರ್ಕ್ಸ್ ತೆಗಿಬೇಕು ಅಂತ ಹಾಗೆ ಹೇಳೋದೊಂದು ಕಾಮನ್, ಕಿಚಾಯಿಸುವವರು ಇರ್ತಾರೆ.
ಮ್ಯಾ ಫ್ಯಾಮಿಲಿ ಅವರಿಂದ ಹಾಂ, ಕಿಚಾಯಿಸೋದು. ಪೂರ್ತಿ ವಿಡಿಯೋ ನೋಡಿ Coorg Buzz YouTube ಚಾನಲ್ನಲ್ಲಿ.